ರಿಪ್ಪನ್ಪೇಟೆಯಲ್ಲಿ ಡೆಂಗ್ಯೂ ಪ್ರಕರಣ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇದೆ. ಸಹಜವಾಗಿಯೇ ಜನರು ಆತಂಕಗೊಂಡಿದ್ದಾರೆ. ಪಟ್ಟಣದಲ್ಲಿ ಸ್ವಚ್ಛತೆಗೆ ಹೆಚ್ಚು ಗಮನ ಕೊಡದೇ ಇರುವುದೇ ಇದಕ್ಕೆ ಕಾರಣ ಎನ್ನುವುದು ಈಗ ಗ್ರಾಮಾಡಳಿತಕ್ಕೆ ಅರಿವಾಗಿದೆ. ಆದ್ದರಿಂದ ಸೊಳ್ಳೆಗಳನ್ನು ನಿಯಂತ್ರಿಸಲು ಔಷಧ ಸಿಂಪಡಣೆ ಇತ್ಯಾದಿ ಕ್ರಮಗಳನ್ನು ಈಗ ಗ್ರಾಮ ಪಂಚಾಯಿತಿ ಕೈಗೊಂಡಿದೆಯಾದರೂ ರಿಪ್ಪನ್ಪೇಟೆ ಸರ್ಕಲ್ಲಿನಲ್ಲಿರುವ ಗಣೇಶ್ ಪ್ರಸಾದ್ ಹೋಟೆಲ್ಲಿನ ತ್ಯಾಜ್ಯ ಬೇಕಾಬಿಟ್ಟಿ ವಿಲೇವಾರಿ ಆಗುತ್ತಿರುವ ಬಗ್ಗೆ ಯಾಕೆ ಕ್ರಮ ಕೈಗೊಂಡಿಲ್ಲ ಎನ್ನುವ ಪ್ರಶ್ನೆ ಇಲ್ಲಿನ ನಾಗರಿಕರದ್ದು. ಹೌದು, ರಿಪ್ಪನ್ಪೇಟೆ ವಿನಾಯಕ ಸರ್ಕಲ್ಲಿನಲ್ಲಿರುವ ಗಣೇಶ್ ಪ್ರಸಾದ್ ಹೋಟೆಲ್ ರಿಪ್ಪನ್ಪೇಟೆಯಲ್ಲಿ ಒಂದು ಮಟ್ಟಿಗೆ ಜನಪ್ರಿಯವಾದದ್ದು. ಇಲ್ಲಿ ತಿಂಡಿ ತಿನ್ನಲು ಹೋದರೆ ಘಮಘಮ ಪರಿಮಳ ನಿಮ್ಮ ಮೂಗಿಗೆ ಬಡಿಯುತ್ತದೆ. ಅದೇ ನೀವು ಹೋಟೆಲ್ ಹಿಂದುಗಡೆ ಹೋದರೆ ತ್ಯಾಜ್ಯದ ಕೆಟ್ಟ ವಾಸನೆಗೆ ಮೂರ್ಛೆಯೇ ಹೋಗಬೇಕಾಗುತ್ತದೆ. ಹೋಟೆಲಿನಲ್ಲಿ ತಟ್ಟೆ, ಲೋಟ, ತೊಳೆದ ನೀರು, ಮುಸುರೆ, ಖಾಲಿಯಾಗದೆ ಹಾಗೆ ಉಳಿದ ಪದಾರ್ಥಗಳು, ತರಕಾರಿ ತ್ಯಾಜ್ಯವನ್ನೆಲ್ಲ ಸರಿಯಾದ ರೀತಿಯಲ್ಲಿ ವಿಲೇವಾರಿ ಮಾಡದ ಹೋಟೆಲ್ ಮಾಲೀಕರು ಹೋಟೆಲ್ ಹಿಂಭಾಗದಲ್ಲಿ ಬೇಕಾಬಿಟ್ಟಿ ಹರಿಯಬಿಟ್ಟಿದ್ದಾರೆ. ಆದ್ದರಿಂದಲೇ ಅಲ್ಲಿ ಓಡಾಡುವವರಿಗೆ ಹಾಗೂ ಅಕ್ಕಪಕ್ಕದ ಮನೆ, ವಾಣಿಜ್ಯ ಮಳಿಗೆಗಳ ಮಾಲೀಕರಿಗೆ ಹೋಟೆಲ್ಲಿನ ತ್ಯಾಜ್ಯದ ಕೆಟ್ಟ ವಾಸನೆ ಶಾಪವಾಗಿ ಬಿಟ್ಟಿದೆ. ಅದ್ಯಾವ ಪರಿ ತ್ಯಾಜ್ಯವನ್ನು ಬೇಕಾಬಿಟ್ಟಿ ಎಸೆದು ಅದು ಕೊಳೆತು ವಿಷವಾಗಿಸಿ ಬಿಟ್ಟಿದ್ದಾರೆಂದರೆ ಸ್ಥಳೀಯರು ಹೇಳುವಂತೆ ಇದೇ ಜಾಗದಲ್ಲಿ ಈವರೆಗೆ ಮೂರ್ನಾಲ್ಕು ಎಮ್ಮೆಗಳು ಪ್ರಾಣ ಬಿಟ್ಟಿವೆಯಂತೆ. ಹಾಗಿದ್ದರೆ ಹೋಟೆಲಿನ ಕೂಗಳತೆ ದೂರದಲ್ಲಿರುವ ರಿಪ್ಪನ್ಪೇಟೆ ಗ್ರಾಮ ಪಂಚಾಯಿತಿಯವರಿಗೆ ಈ ಬಗ್ಗೆ ತಿಳಿದಿಲ್ಲವಾ? ಸ್ಥಳೀಯರು ಹೇಳುವಂತೆ ಈಗಾಗಲೇ ಗ್ರಾಮ ಪಂಚಾಯಿತಿಗೆ ದೂರು ನೀಡಲಾಗಿದೆಯಂತೆ. ಆದರೆ ಗ್ರಾಮ ಪಂಚಾಯಿತಿ ಈ ಬಗ್ಗೆ ಗಮನವನ್ನೇ ಹರಿಸಿಲ್ಲ ಎಂದು ದೂರುತ್ತಾರೆ ಸ್ಥಳೀಯರು. ಈ ಬಗ್ಗೆ ಸ್ಥಳೀಯರು ಹೇಳಿದ್ದೇನು ಎಂದು ನೀವೇ ಕೇಳಿ.
ನಿಮ್ಮ ಮನೆಯಲ್ಲಿದೆ?
ನಮ್ಮನೆ ಹೋಟ್ಲ್ ಹಿಂದೆಡೆ.
ಯಾವ ಹೋಟ್ಲಿಂದ?
ಯಾವ ಹೋಟ್ಲು?
ಹಾಂ,
ಹ್ಮ್
ಎಷ್ಟು ವರ್ಷದಿಂದ ಈ ಸಮಸ್ಯೆ ಆಗ್ತಿರೋದು ನಿಮಗೆ?
ಒಂದು ಹತ್ತು ವರ್ಷದ ಸಮಸ್ಯೆ ಆಗ್ತದೆ.
ಏನು ಸಮಸ್ಯೆ ಆಗ್ತಿದೆ?
ಹೋಟ್ಲ್ ಹೆಸರು
ನೀರಿನ ಪ್ರಾಬ್ಲಮ್, ಚರಂಡಿನ ಪ್ರಾಬ್ಲಮ್ಮು.
ಪಂಚಾಯತಿಯವ್ರಿಗೆ ನೀವು ಹೇಳಿಲ್ವಾ?
ಅರ್ಜಿ ಕೊಟ್ಟಿದ್ದೀವಿ, ಅದು ಉತ್ತರ ಕೊಡ್ತಾ ಇಲ್ಲ.
ಹಾಂ, ಏನಂದ್ರು ಅವರು?
ಜ್ವರಂ
ಏನಂತ ಹೇಳ್ತೀರ ಅವ್ರು? ಏನಂತ ಹೇಳ್ತಿದ್ದಾರೆ ಪಂಚಾಯತಿಯವ್ರು?
ಯಾರು ಅರ್ಜಿ ಕೊಡ್ತಾರೆ, ನೋಡ್ತಾರೆ, ಬಂದು ನೋಡ್ಕೊಂಡು ಹೋಗ್ತಾರೆ ಅಷ್ಟೇ.
ಏನು ಹೇಳ್ತಿದ್ದಾರೆ? ಹಾಂ, ಬಂದಿದ್ದಾರೆ.
ಇವತ್ತು ಬಂದಿದ್ದಾರೆ.
ಮತ್ತೇನು ಸಮಸ್ಯೆ ಆಗ್ತಿದೆ ಇಲ್ಲಿ ನಿಮ್ಮ ಇದ್ರ ಹತ್ರ ಹೇಳಿ.
ಅದು ಚರಂಡಿ ನೀರಿನ ಸಮಸ್ಯೆ, ಸೊಳ್ಳೆ ಕಾಟ,
ಯಾವ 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 ನೀರು ಬರ್ತಿದೆ? ಮನೆ ನೀರಾ, ಹೋಟ್ಲು ನೀರಾ?
ಸೊಳ್ಳೆ ಕಾಟ, ಸೊಳ್ಳೆ ಕಾಟ ಜಾಸ್ತಿ ಆಗಿದೆ
ಹೋಟ್ಲಿ ನೀರು, ಮನೆ ನೀರು, ಸೊಳ್ಳೆ
ಯಾವ ಎಷ್ಟು ಹೋಟ್ಲ್ ಇದೆ ಇಲ್ಲಿ?
ಈ ಡೆಂಗ್ಯೂ ಟೈಮಲ್ಲಿ. ಸೊಳ್ಳೆ ಕಾಟ ಜಾಸ್ತಿ.
ಯಾವ ಹೋಟ್ಲು ನೀರೆಲ್ಲ ಬರ್ತಿದೆ ಇಲ್ಲಿ? ಹಾಂ ಹಾಂ,
ಸುದ್ದಿ ಹೋಟ್ಲು ಒಂದು
ಸುದ್ದಿ ಹೋಟ್ಲ್ ಅಂದ್ರೆ ಹೋಟ್ಲ್ ಹೆಸರು
ಹಾಗೆ ಗಣೇಶ ಹೋಟ್ಲು.
ಗಣೇ ಗಣೇಶ್ ಪ್ರಸಾದ್ ಅಂತ. ಹಾಂ,
ಅವ್ರದ್ದು ಜಾಸ್ತಿ.
ಎಲ್ಲ ಎಲ್ಲ ಬರ್ತಾ ಇದ್ದಾರೆ, ಎಲ್ಲ ಹೋಟ್ಲು ಮನೆದು
ಅಲ್ಲ, ಎಲ್ಲದೂ
ನೀರು ಮಾತ್ರ
ಬರ್ತಾ ಇದ್ದಾರೆ.
ಬರ್ತೇವೆ, ಎಲ್ಲದನ್ನು ಹೇಳ್ಬೇಕಲ್ಲ.
ಬರ್ತಿದ್ಯಾ ಇಲ್ಲ ಬೇರೆ ಏನಾದ್ರೂ ತಂದು ಹಾಕ್ತಿದ್ದಾರೆ ಅಂತ?
ಕಸ ಎಲ್ಲ ಹಾಕ್ತಾ ಇರ್ತಾರೆ.
ಹಾಂ, ನೀವು ಅವ್ರಿಗೆ ಹೇಳಿಲ್ವಾ ಈ ರೀತಿ ಆಗತ್ತೆ ಅಂತೇಳಿ?
ಬಾ ಇಲ್ಲಿ ತೋರ್ಸ್ತೀನಿ ಬಾ.
ಎಲ್ಲಿ ಹೇಳಿ ತೋರ್ಸೋರಿಗೆ.
ಬಾ ಅಣ್ಣ, ನೀನು ತೋರ್ಸ್ತೀನಿ ಬಾ ಅಣ್ಣ, ಇಲ್ಲೆಲ್ಲ ನೋಡೋಣ ಇಲ್ಲಿ. ನೋಡೋಣ ಇಲ್ಲಿ ಮಕ್ಳು ಮರಿ ಇರೋದು ಏರಿಯಾ ಮನೆಯಲ್ಲಿ ಮಕ್ಳು ಮರಿ ಇದಾವೆ ನೋಡೋಣ.
ತೋರಿಸ್ತಾರೆ ಹೋಗ್ರಿ.
ಇಲ್ಲೆಲ್ಲ ಜಾಮ್ ನೋಡೋಣ, ಇದೆಲ್ಲ ಚರಂಡಿನ ಇಲ್ಲಿ ನೋಡೋಣ ಬಾಣ. ಹಂಗೆ ಹಂಗೆ ಬಾರಣ ನೀನು, ಇಲ್ಲಿ ನೋಡೋಣ.
ಫುಲ್ ಚರಂಡಿ ಉತ್ತದ.
ವೇಸ್ಟೇಜ್ ತಗೊಬಂದು ಇಲ್ಲಿ ಹಾಕ್ತಾರೆ ನೋಡೋಣ. ಇಲ್ಲಿ ಹೋಟ್ಲಿಂದ ವೇಸ್ಟೇಜ್ ಹಾಕ್ತಾವ್ರೆ, ಇದೆಲ್ಲ ನೋಡು. ಇದೆಲ್ಲ ನೀರ್ ಬ್ಲಾಕ್ ಆಗಿ ಡೆಂಗು ಹಿಂಗು ಮಕ್ಳಿಗೆ ಜ್ವರ ಕಾಯಿಲೆ ಗೀಲೆ ಬಂದ್ರೆ ಯಾರು ನೋಡೋರು ಇದಾರಣ್ಣ ಇಲ್ಲಿ? ಆ ಚರಂಡಿ ವ್ಯವಸ್ಥೆಗಳನ್ನ ಇದು ಖುದ್ದಾಗಿ ಇದುವರೆಗೆ ಮಾಡಿಲ್ಲ ಯಾರು.
ಸಮಸ್ಯೆ ಏನಾಗಿದೆ?
ಸಮಸ್ಯೆ ಬಂದ್ಬಿಟ್ಟು ಮಕ್ಳಿಗೆ ಡೆಂಗು ಕಾಯಿಲೆಗಳು ಮನೆಯಲ್ಲಿ.
ಹ್ಮ್ ಅದೇ ನೀರ್ ನಿಲ್ಲತ್ತೆ ಅದು.
ಇಲ್ಲಿ ನೋಡಿ, ಇಲ್ಲೆಲ್ಲ ತೆಗೆದ್ಬಿಡಿ. ಇಲ್ಲಿಂದ ಅಲ್ಲಿ ತನಕ ಪೇಪರ್ಗಳು ಒಂದೇ ರೋಡು ಸರ್.
ಏನ್ ಚರ ಚರಂಡಿಗಳ ಎಲ್ಲಿ ಬರುತ್ತೆ?
ಇಲ್ಲಿ ನಾಲ್ಕು ಹೋಟ್ಲ್ಗಳು ಬರ್ತಿದಾವೆ ಸರ್. ಇಲ್ಲೊಂದು ಮೂರು ಹೋಟ್ಲ್ ಇದಾವೆ. ಹೋಟ್ಲುಗಳಿಂದನೂ ಅಷ್ಟೇ, ಅಲ್ಲಿ ಮನೆಗಳಿಂದನೂ ಅಷ್ಟೇ, ಅಲ್ಲೆಲ್ಲ ಜಾಮ್ ಆಗಿ ಅವ್ರ ಮನೆ ಉಚ್ಚೆಯಿಂದ ಬಿಟ್ಟು ಎಲ್ಲ ಬಿಟ್ಕೊಂಡು ಗ್ರಾಮ ಪಂಚಾಯತ್ ಅವ್ರು ಹೋಗ್ತಿದ್ದಾರೆ ಹೋಗ್ತಿದ್ದಾರೆ ನೋಡಿ,
ಆಮೇಲೆ ಮತ್ತೆ
ಪಂಚಾಯತಿ ಅಧ್ಯಕ್ಷರು ಹೋಗ್ತಿದ್ದಾರೆ, ಉಪಾಧ್ಯಕ್ಷರು ಹೋಗ್ತಾ ಇದ್ದಾರೆ, ನಮ್ಮ P D O panchayat P D ಅವ್ರು ಹೋಗ್ತಿದ್ದಾರೆ.
ಮೆಂಬರ್ಗಳು ಹೋಗ್ತಿದ್ದಾರೆ, ಪಿ ಡಿ ಅವ್ರು ಹೋಗ್ತಿದ್ದಾರೆ, ಎಲ್ಲ ವ್ಯವಸ್ಥೆಗಳನ್ನು ನೋಡ್ತಿದ್ದಾರೆ ಅವ್ರು.
ಅಂದ್ರೆ ನೀವ್ ಹೇಳ್ತಿರೋದು ಚರಂಡಿ ಯಾವ್ದು ಕ್ಲೀನ್ ಮಾಡ್ತಾ ಇಲ್ಲ.
ನೀರು ಹೋಗಕ್ ಸರಿ ಇಲ್ಲ, ದಾರಿ ಇಲ್ಲ, ಕೊಳಚೆ ನೀರು ಹೋಗೋಕೆ ದಾರಿ ಯಾವುದೂ ಇಲ್ಲ ಇಲ್ಲಿ. ಹಂಗಾಗಿ ಆ ರೀತಿ ಪ್ರಾಬ್ಲಮ್ ಆಗಿರೋದು.
ಚರಂಡಿ
ಹೋಗ್ತಿದ್ದಾರೆ, ಇಲ್ಲೊಂದು ದನ ಹೋಗ್ತಿದ್ದಾರೆ, ಇಲ್ಲೊಂದು ದನ ಹೋಗ್ತಿದ್ದಾರೆ. ದನ ಏನು ಕೊಳಚೆ ನೀರು ಪ್ಲಾಸ್ಟಿಕ್ ಎಲ್ಲ ತಂದು ಹಾಕ್ತಾರೆ ಇಲ್ಲಿ. ಆ ಪ್ಲಾಸ್ಟಿಕ್ ಎಲ್ಲ ತಿಂದು ಮೂರು ದನ ಸತ್ತೋಗಿದೆ ಇಲ್ಲಿ.
ತೋಲ
ಮನುಷ್ಯರು ಸಾಯ್ತಿದ್ದಾರೆ, ಗೊತ್ತಾಗ್ತಿಲ್ಲ ಅಷ್ಟೇ. ಅವ್ರ ಮನೇಲಿ ಬೇರೆ ರೀತಿ ಕಾಯಿಲೆ, ಹಾರ್ಟ್ ಅಟ್ಯಾಕ್ ಅದು ಇದು ಕಾರಣ ಹೇಳಿ ಊತಾಕ್ತಿದ್ದಾರೆ. ಈ ರೀತಿ ಕಾಯಿಲೆ ಬಂದು ಸಾಯ್ತಿರೋದು ಗೊತ್ತಾಗ್ತಿಲ್ಲ ಅಷ್ಟೇ. ಇದು ಸ ದನ ಮೂರು ದನ ಸತ್ತಿದೆ.
ಇಲ್ವೇ?
ಅಣ್ಣ ಭಾರಿ ತೊಂದರೆ ಆಗ್ತಿದೆ ಅಣ್ಣ, ನಮಿಗಂತೂ ಭಾರಿ ತೊಂದರೆ ಆಗ್ತಿದೆ.
ಹಾ, ಕೊಳಚೆ ನೀರಿಂದ
ಇದು
ಚರಂಡಿ ವ್ಯವಸ್ಥೆಗಳಿಲ್ಲ, ಮಳೆಗಾಲ ಬಂತು, ಎಷ್ಟೇ ವರ್ಷದಿಂದ ಬೇಡ್ಕೊಂಡ್ರು ಇವ್ರಂತೂ ನಮಗೆ ಇದುವರೆಗೆ ಮಾಡ್ಕೊಟ್ಟಿಲ್ಲ.
ಒಂದೊಂದು.
ಇದು ನಿಮ್ಮ ಏರಿಯಾ.
ಏನ್ ಕೊಟ್ಟಾರೆ ಬಿಟ್ರೆ ಅಲ್ವರ್ಟ್ಸ್ ಕೊಟ್ಟಾರ ಅಂತ ಹೇಳಿದ್ರೆ ಬಿಟ್ರೆ ಇದೆಯಲ್ಲ.
ಹ್ಞೂ.
ಚರಂಡಿ ವ್ಯವಸ್ಥೆ ನನಗ್ ಬಂದು ಮೂವತ್ತು ವರ್ಷ, ನಮ್ ತಂದೆರಿಗೆ ಬಂದು ಎಪ್ಪತ್ತು ವರ್ಷ, ಇದುವರೆಗೂ ಒಂದು ಬಾಕ್ಸ್ ಚರಂಡಿ ವ್ಯವಸ್ಥೆಗಳನ್ನ ಮಾಡ್ಕೊಟ್ಟಿಲ್ಲ.
ಈಗ ಮಳೆಗಾಲವಾದ್ದರಿಂದ ಈ ಹೋಟೆಲ್ ತ್ಯಾಜ್ಯದ ಕೆಟ್ಟ ವಾಸನೆಗೆ ರಿಪ್ಪನ್ಪೇಟೆಗೆ ರಿಪ್ಪನ್ಪೇಟೆಯೇ ಮೂರ್ಛೆ ಹೋದರೂ ಆಶ್ಚರ್ಯ ಪಡಬೇಕಿಲ್ಲ. ಒಂದೆಡೆ ರಿಪ್ಪನ್ಪೇಟೆಯಲ್ಲಿ ಡೆಂಗ್ಯೂ ಹೆಚ್ಚುತ್ತಿದೆ. ಹೀಗಿರುವಾಗ ಇನ್ನೂ ಸುಮ್ಮನಿದ್ದರೆ ತಮ್ಮ ಜೀವಕ್ಕೆ ಈ ತ್ಯಾಜ್ಯ ತಾಪತ್ರಯ ತರುತ್ತದೆ ಎಂದು ಗೊತ್ತಾಗುತ್ತಿದ್ದಂತೆ ರಿಪ್ಪನ್ಪೇಟೆಯ ಕೆಲವು ನಾಗರಿಕರು ಗ್ರಾಮ ಪಂಚಾಯಿತಿಗೆ ಕಂಪ್ಲೇಂಟ್ ಮಾಡಿ ಹೋಟೆಲಿನವರು ಮಾಡುತ್ತಿರುವ ಅಸಮರ್ಪಕ ಹಾಗೂ ಅಪಾಯಕಾರಿ ತ್ಯಾಜ್ಯ ವಿಲೇವಾರಿಯನ್ನು ಖುದ್ದು ಬಂದು ನೋಡಿಕೊಂಡು ಹೋಗುವಂತೆ ಒತ್ತಾಯಿಸಿದ್ದಾರೆ. ಆದ್ದರಿಂದ ಇತ್ತೀಚೆಗೆ ಗ್ರಾಮ ಪಂಚಾಯಿತಿಯ ಸೆಕ್ರೆಟರಿ ಬಂದು ಸ್ಥಳವನ್ನು ಪರಿಶೀಲಿಸಿದ್ದಾರೆ. ಗಣೇಶ್ ಪ್ರಸಾದ್ ಹೋಟೆಲಿನವರು ತ್ಯಾಜ್ಯವನ್ನು ಬೇಕಾಬಿಟ್ಟಿ ಎಸೆದು ಜನರ ಆರೋಗ್ಯವನ್ನು ಹಾಳುಗೆಡವಲು ಮೂಲವಾಗುತ್ತಿದ್ದಾರೆ ಎನ್ನುವುದು ತಿಳಿಯುತ್ತಿದ್ದಂತೆ ಪಿಡಿಒ ಜೊತೆ ಚರ್ಚಿಸಿ ಗ್ರಾಮ ಪಂಚಾಯಿತಿಯಿಂದ ನೋಟಿಸ್ ಕೊಡುವ ಕ್ರಮಕ್ಕೆ ಮುಂದಾಗಿದ್ದಾರೆ. ರಿಪ್ಪನ್ಪೇಟೆಯ ಮುಖ್ಯ ಸರ್ಕಲ್ಲಿನಲ್ಲಿರುವ ದಿನಕ್ಕೆ ನೂರಾರು ಸ್ಥಳೀಯ ಹಾಗೂ ಹೊರ ಊರಿನ ಗ್ರಾಹಕರನ್ನು ಸೆಳೆಯುವ ಗಣೇಶ್ ಪ್ರಸಾದ್ ಹೋಟೆಲ್ಲಿನವರು ಹೀಗೆ ಬೇಕಾಬಿಟ್ಟಿ ತ್ಯಾಜ್ಯ ವಿಲೇವಾರಿ ಮಾಡುತ್ತಿರುವುದರ ದುಷ್ಪರಿಣಾಮ ಗ್ರಾಹಕರ ಮೇಲೂ ಆಗಬಹುದು. ಆದ್ದರಿಂದ ಕೂಡಲೇ ರಿಪ್ಪನ್ಪೇಟೆ ಗ್ರಾಮ ಪಂಚಾಯಿತಿ ಈ ಬಗ್ಗೆ ಕ್ರಮ ಕೈಗೊಳ್ಳುವುದರೊಂದಿಗೆ ಬೇಕಾಬಿಟ್ಟಿ ತ್ಯಾಜ್ಯ ವಿಲೇವಾರಿ ಮಾಡುವ ಹಾಗೂ ಕೊಳಚೆ ನೀರನ್ನು ಹರಿಬಿಡುವ ಮೂಲಕ ಊರಿನ ಸ್ವಾಸ್ಥ್ಯವನ್ನು ಹಾಳು ಮಾಡಿದ ಕಾರಣದಿಂದ ಈಗಾಗಲೇ ಹೋಟೆಲಿನವರು ಪಂಚಾಯಿತಿಯಿಂದ ಪಡೆದುಕೊಂಡಿರುವ ಜನರಲ್ ಲೈಸೆನ್ಸ್ ಅನ್ನು ರದ್ದುಪಡಿಸಬೇಕಾದ ಅಗತ್ಯವಿದೆ ಎನ್ನುವುದು ಜನರ ಒತ್ತಾಯವಾಗಿದೆ. ಹಾಗೂ ರಿಪ್ಪನ್ಪೇಟೆಯಲ್ಲಿ ಸದ್ಯ ವ್ಯವಹಾರ ನಡೆಸುತ್ತಿರುವ ಶಾಕಾಹಾರಿ ಮತ್ತು ಮಾಂಸಾಹಾರಿ ಹೋಟೆಲ್ಲುಗಳೆಲ್ಲವೂ ಎಷ್ಟರ ಮಟ್ಟಿಗೆ ಸ್ವಚ್ಛತೆ ಕಾಯ್ದುಕೊಂಡಿವೆ ಹಾಗೂ ತ್ಯಾಜ್ಯವನ್ನು ಸಮರ್ಪಕ ರೀತಿಯಲ್ಲಿ ವಿಲೇವಾರಿ ಮಾಡುತ್ತಿವೆಯೇ ಎನ್ನುವುದನ್ನು ಗ್ರಾಮ ಪಂಚಾಯಿತಿ ತುರ್ತಾಗಿ ಗಮನಿಸಬೇಕಾಗಿದೆ. ಈ ಮೂಲಕ ಡೆಂಗ್ಯೂ ಹೆಚ್ಚುತ್ತಿರುವುದನ್ನು ತಡೆಗಟ್ಟಲು ಮುಂದಾಗಬೇಕಿದೆ.
News Postmortem ಇದು Hosanagara ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ W W W dot news post mortem dot in daily news website click ಮಾಡಿ.